ಎಪ್ಪತ್ತು ಎಂಬತ್ತು ಇವತ್ತು ಸ್ಥಾನಗಳು ಮಾತ್ರ ಸಿಗ್ತಾ ಇದ್ವು, ಎಂಬತ್ತು ಸೀಟ್ಗಳು ಸಿಗ್ತಾ ಇದ್ವು. ಈಗ ಏಳ್ನೂರು ಸೀಟ್ಗಳು. ಎಷ್ಟು? ಏಳ್ನೂರು ಸೀಟ್ಗಳು. ಏಳ್ನೂರು ಜನ ಪ್ರತಿ ವರ್ಷ ವೈದ್ಯರಾಗ್ತಾ ಇದ್ದಾರೆ. ಏಳ್ನೂರು ಜನ ವೈದ್ಯರಾಗ್ತಾ ಇದ್ದಾರೆ. ಸುಮಾರು ಕಡೆ ಎಲ್ಲಾ ಕಡೆ ಇಂಜಿನಿಯರಿಂಗ್ ಸೀಟ್ಗಳು ಉನ್ನತ ವಿದ್ಯಾಭ್ಯಾಸದಲ್ಲಿ ರಾಜ್ಯಮಟ್ಟದಲ್ಲಿ ಇದ್ದಂತವರಿಗೆಲ್ಲರಿಗೆ ಇವತ್ತು ಉನ್ನತ ಶಿಕ್ಷಣದಲ್ಲಿ ಮೀಸಲಾತಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಹೋದ ವರ್ಷ ಒಂದು ಸಾವಿರ ಮುನ್ನೂರ ಇಪ್ಪತ್ತು ಜನ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಕಾಲೇಜಲ್ಲಿ ಪ್ರವೇಶ ಸಿಕ್ಕಿದೆ. ಇದರ ಶ್ರೇಯಸ್ಸು ತ್ರೀ ಸೆವೆಂಟಿ ಒನ್ ಜೆ ಸಲ್ತದೆ, ನಮ್ಮ ಮುಖಂಡಗಳಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೀನಿ. ಇವೆಲ್ಲ ಏನು ಅಭಿವೃದ್ಧಿ ಆಗ್ತಾ ಇದ್ದಾವಲ್ಲ ಮುಂಬಡ್ತಿಯಲ್ಲಿ ನಮ್ಮ ನೌಕರಿದ್ದಾರೆ, ಇಲ್ಲಿ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ, ಸುಮಾರು ಜನ ಎಲ್ಲ ಅಧಿಕಾರಿಗಳಿದ್ದಾರೆ. ಮುಂಬಡ್ತಿಯಲ್ಲಿಯೂ ನಮ್ಮ ನೌಕರರಿಗೆ, ನಮ್ಮ ಈ ಭಾಗದ ನೌಕರರಿಗೆ ಬೇಗ ಮುಂಬಡ್ತಿ ಆಗ್ತಾ ಇದೆ ಬಹಳಷ್ಟು ಇಲಾಖೆಯಲ್ಲಿ. ಇವೆಲ್ಲ ಆಗೋದ್ರಿಂದ ಸ್ವಲ್ಪ ಹೊಟ್ಟೆ ಕಿಚ್ಚಾಗ್ತದೆ ಆ ಭಾಗದವರು. ಪಾಪ ಆಗೋದಿಲ್ಲ ಅಂತ ಇಲ್ಲ, ನೀವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹೀಗಾಗಿ ಅವ್ರ ಹೊಟ್ಟೆ ಕಿಚ್ಚಿನಿಂದ ಇವತ್ತೇನ್ ನಮ್ದು ಕಸ್ಕೊಳ್ತಾ ಇದ್ದಾರೆ ಇವರು, ನಮ್ಮ ಮುಂಬಡ್ತಿ ಕಸ್ಕೊಳ್ತಾ ಇದ್ದಾರೆ, ನಮ್ಮ ಮೆಡಿಕಲ್ ಸೀಟ್ ಕಸ್ಕೊಳ್ತಾ ಇದ್ದಾರೆ. ಇದಕ್ಕೆಲ್ಲಕ್ಕಿಂತ ಹೆಚ್ಚಿನ ಕಾರಣ ಮುಂಬಡ್ತಿನೇ ಅಂತ ನಿಮ್ಗೆ ಹೇಳ್ಬೇಕು ಒಂದು. ಮತ್ತೆ ಎಂಟು ಪರ್ಸೆಂಟ್ ನಾವೇನು ಈಗ ಸರ್ಕಾರಿ ನೌಕರರಲ್ಲಿ ಮೀಸಲಾತಿ ಕೊಡ್ಬೇಕಂತಿದ್ದೀವಿ, ಅದು ಇದೆ. ಅದಕ್ಕಾಗಿ ಅವರು ಒಂದು ಸಂಘ ಮಾಡಿಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಆದ್ರೆ ಒಂದು ಮಾತು ಹೇಳಿಕೆ ಬಯಸ್ತಾ ಇದ್ದೇನೆ, ಇದು ಸಂವಿಧಾನ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದು ನಮ್ಮ ಕೂಸಿದೆ. ನಮ್ಮ ಸರ್ಕಾರ ಯಾವುದೇ ಸರ್ಕಾರ ಇರಲಿ, ನಮ್ಮ ಸರ್ಕಾರ ಇದೆ ಈಗಲಂತೂ ಇದ್ರೆ ಇದಕ್ಕೆ ಯಾವುದೇ ರೀತಿಯಲ್ಲಿ ಯಾರು ಬಂದ್ರು, ಯಾವುದೇ ಶಕ್ತಿ ಬಂದ್ರು ತ್ರೀ ಸೆವೆಂಟಿ ಒನ್ ಜೆಯಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬರ್ತದೆ.